ಹರೇ ಕೃಷ್ಣ. ನಮಸ್ತೆ ವೀಕ್ಷಕರೇ, ನಾನು ಈ ವಿಡಿಯೋದಲ್ಲಿ ಬೃಂದಾವನದಲ್ಲಿರೋ ರಾಯರು ಜೀವಂತವಾಗಿದ್ದಾರಾ ಹಾಗೂ ರಾಘವೇಂದ್ರ ಗುರುಗಳ ಮಹಿಮೆ ಬಗ್ಗೆ ವಿವರಿಸ್ತಾ ಇದ್ದೇನೆ. ಕ್ರಿಸ್ತಶಕ 1621 ವೆಂಕಟನಾಥರು ಶ್ರೀ ರಾಘವೇಂದ್ರ ತೀರ್ಥರಾದರು. ತಲೆಯ ಮೇಲೆ ಸಾಲಿಗ್ರಾಮವನ್ನಿಟ್ಟು ಗುರು ಸುಧೀಂದ್ರ ತೀರ್ಥರು ಕ್ಷೀರಾಭಿಷೇಕ ಮಾಡಿಸಿ ವೆಂಕಟನಾಥರನ್ನು ಯತಿಗಳನ್ನಾಗಿಸಿದರು. ಆ ಕ್ಷಣ ನೆಲದ ಜೀವಿಗಳ ಭವರೋಗಕ್ಕೆ ದಿವ್ಯೌಷಧವೊಂದು ಸಿದ್ಧವಾಯಿತು. ಶ್ರೀ ಮೂಲ ರಾಮದೇವರು ಮೊದಲಾದ ಕೆಲವು ಪ್ರತಿಮೆಗಳನ್ನು, ಎರಡು ವ್ಯಾಸಮುಷ್ಟಿಗಳನ್ನು, ಗ್ರಂಥಗಳ ರಾಶಿಯನ್ನು, ಶ್ವೇತಛತ್ರ, ಬಂಗಾರದ ಪಲ್ಲಕ್ಕಿಯನ್ನು ಕರುಣಿಸಿ ವಿಜಯೀಭವೋ ಎಂದರು ಗುರುಗಳು. ಗುರುಗಳಿಂದ ದೀಕ್ಷೆ ಪಡೆದ ಶ್ರೀ ರಾಘವೇಂದ್ರ ತೀರ್ಥರು ಮುಂದೆ ಇಂದಿನ ತಮಿಳುನಾಡು, ಕರ್ನಾಟಕ, ಆಂಧ್ರದ ನೆಲಜಲಗಳನ್ನು ಸ್ಪರ್ಶಿಸುತ್ತಾ ಜನೋದ್ಧಾರಕ ಹೆಜ್ಜೆಗಳನ್ನಿಡುತ್ತಾ ಹೋದರು. ಅನೇಕ ತೀರ್ಥಕ್ಷೇತ್ರಗಳ ಭೇಟಿ ವೇಳೆ ನೊಂದು ಬಂದ ಭಕ್ತರ ಕಷ್ಟಗಳನ್ನು ಪರಿಹರಿಸಿದರು. ಅಷ್ಟರಲ್ಲಿ ಗುರುರಾಯರಿಗೆ ತಮ್ಮ ಗುರುಗಳಾದ ಸುಧೀಂದ್ರ ತೀರ್ಥರ ದೇಹಾಲಸ್ಯ ಮನವರಿಕೆಯಾಯಿತು. ಗುರುಗಳ ಇಚ್ಛೆಯಂತೆ ಆನೆಗುಂದಿ ತುಂಗಭದ್ರಾ ನದಿ ತೀರದಲ್ಲಿ ಶ್ರೀಮಠದ ಪೂರ್ವಿಕ ಗುರುಗಳ ಮೂಲ ಬೃಂದಾವನವಿರುವ ಸ್ಥಳಕ್ಕೆ ಹೊರಟು ಬಂದರು. ಗುರುಗಳು ಯಾವಾಗ ಹರಿಧ್ಯಾನಪರರಾಗಿ ದೇಹತ್ಯಾಗ ಮಾಡಿದರೋ ಆಗ ಅವರು ಬೃಂದಾವನವನ್ನು ಪ್ರತಿಷ್ಠೆ ಮಾಡಿ ಮಹಾ ಸಮಾರಾಧನೆಯನ್ನು ನಿರ್ವಹಿಸಿದರು. ಗುರುಗಳು ನಿರ್ಗಮಿಸಿದ ನಂತರ ಈ ಮೂಲ ಮಹಾಸಂಸ್ಥಾನದ ಜವಾಬ್ದಾರಿ ಹೊತ್ತ ಶ್ರೀ ರಾಘವೇಂದ್ರ ಗುರುಗಳು ದೇಶದೆಲ್ಲೆಡೆ ಸಂಚರಿಸಿ ಜಾತಿ, ಮತ, ಪಂಥದ ಭೇದವಿಲ್ಲದೆ ಸಜ್ಜನರನ್ನು ಉದ್ಧರಿಸುತ್ತಾ ಸಾಗಿದರು. ಈ ಮಧ್ಯೆ ಪತ್ನಿಯ ಆರೋಗ್ಯ ಕೂಡ ಹದಗೆಟ್ಟಿತು. ಇತ್ತ ರಾಯರ ಪೂರ್ವಾಶ್ರಮದ ಪತ್ನಿ ಸರಸ್ವತಿಯವರು ಅಷ್ಟೊತ್ತಿಗಾಗಲೇ ವಿಪರೀತ ಖಿನ್ನತೆಗೊಳಗಾಗಿದ್ದರು. ದೀಕ್ಷೆ ಪಡೆದು ಗುರುಗಳಾಗಿದ್ದಾರೆ ಅನ್ನೋದನ್ನು ಮರೆತು ಪದೇ ಪದೇ ಪತಿ ಎಂಬ ಮನಸ್ಥಿತಿಯೊಂದಿಗೆ ರಾಯರನ್ನು ಭೇಟಿ ಮಾಡೋ ಪ್ರಯತ್ನ ಮಾಡಿದರು. ಆದರೆ ರಾಯರು ಮಾತ್ರ ಮಠಕ್ಕೆ ಬರೋ ಇತರ ಸಾಮಾನ್ಯ ಭಕ್ತರಂತೆ ಆಶೀರ್ವದಿಸಿ ಕಳುಹಿಸುತ್ತಿದ್ದರೇ ಹೊರತು ಕಣ್ಣೆತ್ತೂ ನೋಡಲಿಲ್ಲ. ಇದರಿಂದ ಇನ್ನಷ್ಟು ಘಾಸಿಗೊಂಡ ಸರಸ್ವತಮ್ಮನವರು ಇದ್ದ ಒಬ್ಬ ಮಗನನ್ನು ಭಾವ ವಾರಗಿತ್ತಿಯ ರಕ್ಷಣೆಗೊಪ್ಪಿಸಿ ಬಾವಿಗೆ ಜಿಗಿದು ಆತ್ಮಹತ್ಯೆ ಮಾಡಿಕೊಂಡು ಬಿಟ್ಟರು. ಇದೊಂದು ಸಂದಿಗ್ಧ ಸ್ಥಿತಿ. ಗುರುಗಳಿಗೆ ಈ ವಿಚಾರವನ್ನು ತಿಳಿಸುವುದೋ ಬೇಡವೋ ಅನ್ನೋ ಗೊಂದಲಕ್ಕೊಳಗಾಯಿತು ಶಿಷ್ಯವೃಂದ. ಕೊನೆಗೂ ವಿಚಾರವನ್ನು ತಿಳಿಸಿಯೇ ಬಿಡೋಣ ಎಂದು ಮುಂದಾದ ಶಿಷ್ಯರಿಗೆ.
ಹೌದಾ, ರಾಮನೊಂದಿಗೆ ಸೇರಿಕೊಂಡರಾ, ಒಳ್ಳೆಯದಾಯ್ತು. ಅವರ ಮಗನ ಕೈಯಲ್ಲಿ ಸಂಸ್ಕಾರ ಮಾಡಿಸಿಬಿಡಿ ಎಂದು ನಿರ್ಭಾವುಕರಾಗಿ ನುಡಿಯುತ್ತಾರೆ ರಾಯರು. ಆಶ್ರಮದ ಸಂಸ್ಕಾರ, ಸಂಕಲ್ಪ ಮತ್ತು ಬದ್ಧತೆಗೆ ಆ ಕಾಲದ ಸಾಧು ಧುರೀಣರು ಹೇಗೆಲ್ಲ ಸಾಕ್ಷಿಯಾಗಿದ್ದರು ಅನ್ನೋದಕ್ಕೆ ಇದು ಕೂಡ ಒಂದು ಉತ್ತಮ ನಿದರ್ಶನ. ರಾಯರ ನುಡಿಯಂತೆ ಪೂರ್ವಾಶ್ರಮದ ಮಗನಿಂದ ಸಂಸ್ಕಾರವಾಯಿತು. ಆದರೆ ಸತ್ತ ಮೇಲೂ ನನ್ನನ್ನು ನೋಡಲು ಬರಲಿಲ್ಲವಲ್ಲ ಅನ್ನೋ ಕೊರಗಲ್ಲಿ ಸರಸ್ವತಮ್ಮ ಪ್ರೇತಾತ್ಮವಾಗಿ ಬಿಡುತ್ತಾರೆ. ವೇದೋಪನ್ಯಾಸ ಮಾಡುತ್ತಿದ್ದ ಮಠದ ಅಂಗಳಕ್ಕೆ ಬಂದ ಪ್ರೇತಾತ್ಮವನ್ನು ನೋಡಿ ಗುರುತಿಸಿದ ರಾಯರು ತಮ್ಮ ಮಂತ್ರಜಲವನ್ನು ಪ್ರೋಕ್ಷಣೆ ಮಾಡಿ ಸರಸ್ವತಮ್ಮನವರಿಗೆ ಮುಕ್ತಿ ಕೊಡುತ್ತಾರೆ. ನಂತರ ಸಾಲು ಸಾಲು ಮಹಿಮೆಗಳು. ರಾಯರ ಬೆನ್ನ ಹಿಂದೆ ಅಸಂಖ್ಯಾತ ಶಿಷ್ಯರಿದ್ದರೂ ಕೂಡ ರಾಯರ ಪವಾಡಗಳು ಎಂದ ಕೂಡಲೇ ನಾಲ್ಕು ಮಂದಿಯ ಉಲ್ಲೇಖ ಸ್ಮರಣೀಯ. ಆ ನಾಲ್ವರು ಮಹನೀಯರೇ ವೆಂಕಣ್ಣ, ವೆಂಕಟ, ರಾಮಚಂದ್ರ ಮತ್ತು ಅಪ್ಪಣ್ಣಾಚಾರ್ಯ. ಇದರಲ್ಲಿ ವೆಂಕಣ್ಣ ದನಗಾಹಿ. ಮಾರ್ಗ ಮಧ್ಯೆ ರಾಯರ ಕೃಪಾಶೀರ್ವಾದಕ್ಕೊಳಗಾದ ವೆಂಕಣ್ಣನಿಗೆ ಎಂಥದ್ದೇ ಸಂದರ್ಭವಿರಲಿ ನನ್ನನ್ನು ನೆನೆ, ನೆರವಿಗೆ ಬರುತ್ತೇನೆ ಎಂದಿರುತ್ತಾರೆ. ಅಂತಹ ಸಂದರ್ಭವೊಂದು ಒಮ್ಮೆ ಕಾಣಿಸಿಕೊಳ್ಳುತ್ತದೆ. ವೆಂಕಣ್ಣ ದನ ಕಾಯುತ್ತಿರುವಾಗ ಆ ಪ್ರಾಂತ್ಯವನ್ನು ಅದೋನಿ ಆಳುತ್ತಿದ್ದ ನವಾಬ ಸಿದ್ದಿಕ್ ಮಸೂದ್ ಖಾನ್ ತನ್ನ ಬೆಂಬಲಿಗ ಪಡೆಯೊಂದಿಗೆ ಆ ಕಡೆ ಬರುತ್ತಾನೆ. ಈ ಭಾಗಕ್ಕೆ ಬರುವಷ್ಟರಲ್ಲಿ ಸಂದೇಶಕಾರರು ಸಂದೇಶ ತಲುಪಿಸುತ್ತಾರೆ. ಆದರೆ ರಾಜನಿಗೆ ಅದು ಅರ್ಥವಾಗುವುದಿಲ್ಲ. ಕಾರಣ ಅದು ಸ್ಥಳೀಯ ಭಾಷೆಯಲ್ಲಿರುತ್ತದೆ. ಅಲ್ಲೇ ಕೀರ್ತನೆಗಳನ್ನು ಹಾಡುತ್ತಿದ್ದ ವೆಂಕಣ್ಣನನ್ನು ಕರೆದು ಓದುವಂತೆ ಸೂಚಿಸುತ್ತಾನೆ. ನವಾಬ ನನಗೆ ಅಕ್ಷರ ಗೊತ್ತಿಲ್ಲ, ಓದಲಾಗಲ್ಲ ಎಂದ ವೆಂಕಣ್ಣನ ಮೇಲೆ ಸಿಟ್ಟಾಗುತ್ತಾನೆ ರಾಜ. ಓದು, ಇಲ್ಲವೇ ತಲೆದಂಡವಾಗುತ್ತದೆ ಎಂದು ಆದೇಶ ಮಾಡುತ್ತಾನೆ. ಇದೇನು ಹೀಗಾಯಿತಲ್ಲ, ಈಗೇನು ಮಾಡೋದು ಎಂದು ಗಾಬರಿಗೊಳಗಾದ ವೆಂಕಣ್ಣನಿಗೆ ರಾಯರ ಅನುಗ್ರಹ ನೆನಪಾಗುತ್ತದೆ. ಕೂಡಲೇ ರಾಯರನ್ನು ನೆನೆಯುತ್ತಾನೆ. ಅನಕ್ಷರಸ್ಥ ವೆಂಕಣ್ಣನ ನಾಲಿಗೆ ಮೇಲೆ ಸರಸ್ವತಿ ಹರಿಯುತ್ತಾಳೆ. ನವಾಬನಿಗೆ ಎರಡೆರಡು ಸಿಹಿ ಸುದ್ದಿ ಸಿಗುತ್ತದೆ. ಒಂದು ಕಡೆ ಯುದ್ಧಕ್ಕೆ ಹೊರಟಿದ್ದ ನವಾಬನ ಸೈನ್ಯ ಗೆದ್ದುಕೊಂಡಿದ್ದರೆ, ಇನ್ನೊಂದು ಕಡೆ ನವಾಬನಿಗೆ ಗಂಡು ಮಗುವಾಗಿರುತ್ತದೆ. ಸಿಹಿ ಸುದ್ದಿ ಕೇಳಿದ ನವಾಬ ಸಂದೇಶ ಓದಿದ ವೆಂಕಣ್ಣನಿಗೆ ಬಹುಮಾನ ಜಾಗೀರು ಕೊಡುತ್ತಾನೆ. ಮತ್ತೊಮ್ಮೆ ರಾಮಾಪುರ ಅನ್ನೋ ಊರಲ್ಲಿ ಗುರುಸಂಚಾರವಾಗುವಾಗ ಆಗಷ್ಟೇ ವಿವಾಹವಾಗಿದ್ದ ನವಜೋಡಿಗೆ ಆಶೀರ್ವದಿಸುತ್ತಾರೆ ರಾಯರು. ವೆಂಕಟಾಚಾರ್ಯ ಅಂತ ಆ ವರನ ಹೆಸರು. ದೀರ್ಘಾಯುಷ್ಯ ಸಿಗಲಿ ಎಂದು ವರನಿಗೆ, ದೀರ್ಘ ಸುಮಂಗಲೀ ಭವ ಎಂದು ವಧುವಿಗೂ ಆಶೀರ್ವದಿಸುತ್ತಾರೆ ರಾಯರು. ಇಷ್ಟು ಹೇಳಿ ರಾಯರು ವಿಶ್ರಾಂತಿಗೆಂದು ತೆರಳುತ್ತಾರೆ. ಅದೇನು ಗ್ರಹಚಾರವೋ, ಹಾವೊಂದು ಕಚ್ಚಿ ವೆಂಕಟಾಚಾರ್ಯ ಸಾವಿಗೀಡಾಗುತ್ತಾನೆ.
ದೇಹ ನೀಲಿಗಟ್ಟುತ್ತದೆ. ಶೋಕತಪ್ತಳಾದ ವಧು ಮಹಾಮಹಿಮ ರಾಯರ ಬಳಿ ದೌಡಾಯಿಸುತ್ತಾಳೆ. ಗುರುಗಳೇ, ಇದೇನಾಯಿತು, ನಿಮ್ಮ ಆಶೀರ್ವಾದ ನನ್ನ ಪತಿ ಸತ್ತು ಮಲಗಿದ್ದಾನಲ್ಲ ಎಂದು ಗೋಳಾಡುತ್ತಾಳೆ. ಕೂಡಲೇ ಬಂದ ರಾಯರು ನೆಲದಲ್ಲಿದ್ದ ಮಣ್ಣನ್ನು ತೆಗೆದುಕೊಂಡು ಮಂತ್ರೋಚ್ಚಾರ ಮಾಡಿ ಸತ್ತ ವರನ ಬಾಯಿಗೆ ಹಾಕುತ್ತಾರೆ. ಅಲ್ಲಿದ್ದವರೆಲ್ಲ ಬೆಕ್ಕಸ ಬೆರಗಾಗುವಂತೆ ವಿಷವಿಳಿದು ವರ ಬದುಕುಳಿಯುತ್ತಾನೆ. ಮುಂದೆ ಈತ ರಾಯರ ಪರಮಶಿಷ್ಯನಾಗುತ್ತಾನೆ. ಇದೇ ರೀತಿ ರಾಮಚಂದ್ರ ಅನ್ನೋ ಮತ್ತೊಬ್ಬ ಶಿಷ್ಯನಿರುತ್ತಾನೆ. ರಾಯರ ಬಳಿ ವೆಂಕಟಗುರುವಿನ ಪ್ರಕರಣ ನೋಡಿ ತಾನೂ ಕೂಡ ಮದುವೆಯಾಗಿ ಸುಖವಾಗಿರಬೇಕು ಎಂದುಕೊಳ್ಳುತ್ತಾನೆ. ಸೀದಾ ರಾಯರ ಬಳಿ ಹೋಗುತ್ತಾನೆ. ಆಗವರು ಮೃತ್ತಿಕೆ ಅಂದರೆ ಮಣ್ಣಿನಿಂದ ಸ್ನಾನ ಮಾಡುತ್ತಿರುತ್ತಾರೆ. ಈ ವೇಳೆ ಗುರುಗಳೇ, ನಾನೂ ಕೂಡ ಮದುವೆಯಾಗಬೇಕು ಎಂದುಕೊಂಡಿದ್ದೇನೆ. ಆದರೆ ಮದುವೆಗೆ ಬೇಕಾದ ಹಣವೂ ಇಲ್ಲ, ಹಸೆಮಣೆ ಏರಲು ವಧುವೂ ಇಲ್ಲ ಎನ್ನುತ್ತಾನೆ. ನಸುನಕ್ಕ ರಾಯರು, ಮದುವೆ ಒಳ್ಳೆಯದೇ, ಮಾಡಿಕೊ. ಪಿತೃಋಣ ತೀರಿಸಲು ಇದು ಉತ್ತಮ ಮಾರ್ಗವೂ ಹೌದು. ಮೈಗೆ ಸವರಿಕೊಳ್ಳುತ್ತಿದ್ದ ಮಣ್ಣನ್ನು ಉಂಡೆ ಮಾಡಿ ಅವನ ಕೈಗಿತ್ತು ಊರಿಗೆ ಹೊರಡು, ಶುಭವಾಗಲಿ ಅನ್ನುತ್ತಾರೆ. ಹೆಣ್ಣು ನೋಡೋಕೆ ಹೋಗ್ತಿದ್ದೀನಿ ಅಂದರೆ ಮಣ್ಣ್ಯಾಕೆ ಕೊಟ್ಟರು ಅನ್ನೋ ಪ್ರಶ್ನೆ ಮನದಲ್ಲಿ ಮೂಡಿದ್ರೂ ಕೂಡ ರಾಯರ ಅಸಂಖ್ಯಾತ ಪವಾಡಗಳನ್ನು ಪ್ರತ್ಯಕ್ಷ ನೋಡಿದ್ದ ರಾಮಚಂದ್ರ ಮರುಮಾತನಾಡದೆ ಪ್ರಯಾಣ ಬೆಳೆಸುತ್ತಾನೆ. ಪ್ರಯಾಣದ ಮಧ್ಯೆ ಕತ್ತಲಾದ ಕಾರಣ ಒಂದೂರಲ್ಲಿ ತಂಗಬೇಕಾಗುತ್ತದೆ. ಅಲ್ಲೇ ಸೊಗಸಾದ ಮನೆ ಇರೋ ಶ್ರೀಮಂತನೊಬ್ಬನ ಮನೆಯ ಜಗುಲಿಯಲ್ಲಿ ಮಲಗಿಬಿಡುತ್ತಾನೆ ರಾಮಚಂದ್ರ. ಸರಿರಾತ್ರಿ ಏನೋ ವಿಚಿತ್ರ ಶಬ್ದವಾದಂತಹ ಅನುಭವ. ಎಚ್ಚೆತ್ತು ನೋಡಿದರೆ ಗಾಬರಿಯಾಗುತ್ತದೆ. ಮನೆ ಮುಂದೆ ಅದೃಶ್ಯ ಶಕ್ತಿಯೊಂದು ಬಾಗಿಲು ಬಡಿಯುತ್ತಾ ಗಲಾಟೆ ಮಾಡುತ್ತಿರುತ್ತದೆ. ಬಾಗಿಲು ತೆರೆಯಲಾರದೆ ಸುಸ್ತಾಗಿ ಕೆಳಗೆ ಬಿದ್ದ ದುಷ್ಟಶಕ್ತಿಯ ಬಳಿ ರಾಮಚಂದ್ರ ಬಂದ ಕೂಡಲೇ ಅದು ಚೀರುತ್ತಾ ದೂರ ಸರಿಯುತ್ತದೆ. ಕೂಡಲೇ ಮನೆಯೊಳಗಿನ ಯಜಮಾನ ಓಡಿ ಬರುತ್ತಾನೆ. ನೀನ್ಯಾರಪ್ಪ ಮಹಾನುಭಾವ? ಈ ಪ್ರೇತಶಕ್ತಿ ಈ ಹಿಂದೆ 6 ಸಲ ನಮ್ಮ ಮನೆಗೆ ಬಂದು ಆಗಷ್ಟೇ ಹುಟ್ಟಿದ್ದ ನನ್ನ ಗಂಡು ಮಕ್ಕಳನ್ನು ಹತ್ಯೆಗೈದಿದೆ. ಇದೀಗ 7ನೇ ಮಗುವಾಗಲು ಬಂದಿದೆ. ಅದೃಷ್ಟವಶಾತ್ ನೀವಿರೋದಕ್ಕೆ ಒಳಬರಲಾಗಿಲ್ಲ ಎಂದು ತಮ್ಮ ವೃತ್ತಾಂತವನ್ನು ತಿಳಿಸುತ್ತಾರೆ. ಕೂಡಲೇ ರಾಮಚಂದ್ರನಿಗೆ ಅಲ್ಲಾಗಿರೋ ಪವಾಡದ ಅರಿವಾಗುತ್ತದೆ. ರಾಯರ ಮೃತ್ತಿಕೆ ಮಹಾತ್ಮೆಯಿದು ಎಂದು ತಿಳಿದವನೇ ಆ ಮಣ್ಣನ್ನು ಆ ದುಷ್ಟಶಕ್ತಿಯ ಮೇಲೆ ಪ್ರಯೋಗ ಮಾಡುತ್ತಾನೆ. ಕೂಡಲೇ ಅದು ಸುಟ್ಟು ಭಸ್ಮವಾಗುತ್ತದೆ. ಇದಾದ ಮೇಲೆ ಮನೆಯ ಯಜಮಾನ ರಾಮಚಂದ್ರನ ವೃತ್ತಾಂತವನ್ನೆಲ್ಲ ತಿಳಿದು ತಮಗಿರುವ ಏಕೈಕ ಹೆಣ್ಣು ಮಗಳನ್ನು ಅವನಿಗೆ ಕೊಟ್ಟು ಮದುವೆ ಮಾಡುತ್ತಾನೆ. ಮದುವೆಯಾಗಲು ಹಣ ಹೆಣ್ಣು ಎರಡನ್ನೂ ಹುಡುಕಬೇಕು ಎಂದಿದ್ದವನಿಗೆ ಅಂದು ಮಣ್ಣನ್ನು ಕೊಟ್ಟ ರಾಯರ ಮಹಾತ್ಮೆ ನೆನಪಾಗಿ ಇದ್ದಲ್ಲೇ ಗುರುಗಳನ್ನು ಸ್ಮರಿಸುತ್ತಾನೆ ರಾಮಚಂದ್ರ.
ಇಂತಹ ಅಸಂಖ್ಯಾತ ಪವಾಡಗಳನ್ನು ಮಾಡುತ್ತಾ ಸಂವತ್ಸರಗಳನ್ನು ಸರಿಸಿ ಅಂತಿಮವಾಗಿ ಮಂತ್ರಾಲಯದಲ್ಲಿ ಬೃಂದಾವನಸ್ಥರಾದರು ಗುರುರಾಯರು. 700 ವರ್ಷಗಳ ದೈವಾಂಶ ಆಯುಷ್ಯದಲ್ಲಿ 76 ವರ್ಷ ಶರೀರ ರೂಪದಲ್ಲಿ, 300 ವರ್ಷದವರೆಗೆ ಮಂತ್ರಕೃತಿಗಳ ಮೂಲಕ, 700 ವರ್ಷದವರೆಗೆ ಕೃಪಾಶೀರ್ವಾದದ ಮೂಲಕವೂ ಇಂದಿಗೂ ಜೀವಂತವಾಗಿದ್ದಾರೆ ರಾಯರು ಅನ್ನೋದು ಪ್ರಬಲ ನಂಬಿಕೆ. ಇದಕ್ಕೆ ಪೂರಕವಾಗಿ ಮಂತ್ರಾಲಯ ಸುಪರ್ದಿಗೆ ತೆಗೆದುಕೊಳ್ಳುತ್ತೇನೆ ಎಂದು ಬಂದ ಬ್ರಿಟಿಷ್ ಅಧಿಕಾರಿ ಜೊತೆ ರಾಯರು ಮಾತನಾಡಿದ ಪವಾಡರೂಪಿ ಪ್ರಕರಣ ಘಟಿಸಿದೆ. ತನ್ನ ಜೊತೆ ರಾಯರು ಇಂಗ್ಲಿಷ್ನಲ್ಲೇ ಮಾತನಾಡಿದರು ಎಂದು ಸ್ವತಃ ತಾನೇ ಬರೆದುಕೊಂಡಿದ್ದಾನೆ ಮನ್ರೋ ಅನ್ನೋ ಬ್ರಿಟಿಷ್ ಅಧಿಕಾರಿ. ಇಂದಿಗೂ ರಾಯರು ನಮ್ಮೊಂದಿಗಿದ್ದಾರೆ, ಮಾತನಾಡುತ್ತಾರೆ, ಹರಸಿ ಹಾರೈಸುತ್ತಾರೆ ಎಂದು ಮಂತ್ರಾಲಯಕ್ಕೆ ತೆರಳೋ ಅಸಂಖ್ಯ ಭಕ್ತಕೋಟಿಯಿದೆ. ಈ ಮೂಲಕ ಗುರುರಾಯರೆಂದರೆ ಕಲಿಯುಗ ವರದ ಅನ್ನೋದು ಮತ್ತೆ ಮತ್ತೆ ಸಾಬೀತಾಗುತ್ತಲೇ ಹೋಗಿದೆ. ಇದು ಕಲಿಯುಗದ ಕಾಮಧೇನು ಶ್ರೀ ಗುರು ರಾಘವೇಂದ್ರರ ಮಹಿಮೆ. ಹರೇ ಕೃಷ್ಣ.